ಬಹಳ ಒಂದು ಹೃದಯ ವಿದ್ರಾವಕ ಘಟನೆ ನಮ್ಮ ಸೌತಡ್ಕನಲ್ಲಿ ನಡೆದಿದೆ. ಈ ಘಟನೆ ನಮ್ಮ ಊರಿನಲ್ಲಿ ಸೌತ್ ಕೊಕ್ಕಡ ಈ ಭಾಗದಲ್ಲಿ ಯಾವತ್ತೂ ನಡೆದಿರಲಿಲ್ಲ. ಬಹಳ ಮನಸ್ಸಿಗೆ ಆಘಾತ ಆಗಿದೆ. ಹಾಗಾಗಿ ಈಗಾಗಲೇ ಸ್ವರ್ಗಸ್ಥರಾದಂತಹ ಬಾಲಕೃಷ್ಣ ಶೆಟ್ಟಿ ಅವರಿಗೆ ನಾವೆಲ್ಲರೂ ಕೊಕ್ಕಡ ಗ್ರಾಮದ ಎಲ್ಲ ಜನತೆಯ ಪರವಾಗಿ ನಾವೆಲ್ಲರೂ ಬಹಳ ಒಂದು ಬೇಸರದಿಂದ ಅಥವಾ ಬಹಳ ಒಂದು ದುಃಖದಿಂದ ಅವರ ಪಾದಕಮಲಕ್ಕೆ ನಾವು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಹೇಳುತ್ತಾ, ಆ ಸೌತಡ್ಕ ಮಹಾಗಣಪತಿ ದೇವರು ಎಲ್ಲರನ್ನ ಕಾಪಾಡಲಿ. ಯಾಕೆಂತ ಹೇಳಿದ್ರೆ ಯಾವ ಒಂದು ಘಟನೆ ಆದರೂ ಮನಸ್ಸಿಗೆ ನೋವಾಗ್ತದೆ. ನಗನಗ್ತಾ ಎಲ್ಲರೊಂದಿಗೆ ಲವಲವಿಕೆಯಿಂದ ಇದ್ದಂತಹ ಬಾಲಕೃಷ್ಣ ಶೆಟ್ಟಿಯವರು ಇವತ್ತು ನಮ್ಮೊಂದಿಗೆ ಇಲ್ಲ. ಕಾಡಿನ ಪ್ರಾಣಿಯಾದಂತಹ ಆನೆಯ ಒಂದು ಹಾವಳಿಯಿಂದ ಈ ಭಾಗದಲ್ಲಿ ನಮ್ಮ ಬೆಳ್ತಂಗಡಿ ಇರ್ಬೋದು, ಕಡಬ ಇರ್ಬೋದು, ಅಥವಾ ಸುಬ್ರಹ್ಮಣ್ಯ, ಸುಳ್ಯ ಈ ಭಾಗದಲ್ಲಿ ಈಗ ಆನೆಗಳ ಉಪ ಉಪಟಳ ಬಹಳ ಜಾಸ್ತಿ ಆಗಿದೆ. ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಅರಣ್ಯ ಇಲಾಖೆಯವರು ಒಂದು ಸರಿಯಾದ ನಿರ್ದಿಷ್ಟವಾದಂತಹ ಕ್ರಮವನ್ನು ಮಾಡಬೇಕು. ಯಾಕೆಂತ ಹೇಳಿದ್ರೆ ಇದು ಸರ್ಕಾರದ ಕೆಲಸ. ಸರ್ಕಾರದಲ್ಲಿ ಅನೇಕ ನಿಯಮಗಳಿದೆ, ಕಾಡು ಪ್ರಾಣಿಗಳಿಗೆ ಯಾವುದೇ ರೀತಿಯ ಹಾನಿ ಮಾಡಬಾರದು. ಅದೇ ರೀತಿ ಕಾಡು ಪ್ರಾಣಿಗಳು ನಾಡಿಗೆ ಬಂದಾಗ ಅದನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮುತುವರ್ಜಿಯನ್ನು ತಗೊಂಡು ಊರಿನವರ ಸಹಕಾರದೊಂದಿಗೆ ಆ ಕಾಡು ಪ್ರಾಣಿಗಳನ್ನು ಕಾಡಿಗೆ ಅಟ್ಟುವಂತಹ ಅಥವಾ ಹೆಚ್ಚಿನ ಸಂಖ್ಯೆಯಲ್ಲಿ ಆನೆಗಳು ಈಗ ಬೆಳ್ತಂಗಡಿ ತಾಲೂಕಿನಲ್ಲಿ ಅಥವಾ ಕಡಬ ತಾಲೂಕಿನಲ್ಲಿ ಅನೇಕ ವರದಿಗಳನ್ನು ನಾವು ನೋಡ್ಬೋದು. ಮರದಳದಲ್ಲಿರ್ಬೋದು ಅಥವಾ ನಮ್ಮ ಶಿಶಿಲ, ಶಿಬಾಜ್, ಅರಸಿನಮಕ್ಕಿ, ದಿಡುಪೆ ಈ ಭಾಗದಲ್ಲಿ ಇರ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂತಹ ಒಂದು ಘಟನೆ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಅಥವಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗದೇ ಇರಲಿ. ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಊರಿನವರ ಸಹಕಾರದೊಂದಿಗೆ ಎಲ್ಲ ಒಂದು ಸೂಕ್ತ ಕ್ರಮವನ್ನು ಕೈಗೊಂಡು, ಅದೇ ರೀತಿ ಸ್ವರ್ಗಸ್ಥರಾದಂತಹ ನಮ್ಮ ಬಾಲಕೃಷ್ಣ ಶೆಟ್ಟಿಯವರು ಬಹಳ ಕಷ್ಟದಲ್ಲಿದ್ದಾರೆ, ನೀವೆಲ್ಲ ನೋಡ್ಬೋದು. ಹಾಗಾಗಿ ದೊಡ್ಡ ಮನಸ್ಸಿನಿಂದ ಸರ್ಕಾರ, ಒಂದು ನಮ್ಮ ಶಾಸಕರು ಹಾಗೂ ಎಲ್ಲರೂ ಸೇರಿ ಮೊನ್ನೆ ಒಂದು ಕಳೆದ ಮೂರ್ನಾಲ್ಕು ದಿವ ಎರಡು ಮೂರು ದಿವಸದಿಂದ ಅವಿರತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಬಾಲಕೃಷ್ಣ ಶೆಟ್ಟಿಯವರಿಗೆ ಸೂಕ್ತ ಪರಿಹಾರವನ್ನು ಕೊಟ್ಟು ಊರಿನವರ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ನೆಲೆಯಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಸರ್ಕಾರ ಒಂದು ಟ್ರಸ್ಟನ್ನು ಮಾಡಿ, ವೈಲ್ಡ್ ಲೈಫ್ ಟ್ರಸ್ಟನ್ನು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಿ, ಅದರಿಂದ ಯಾರಿಗೆಲ್ಲ ಹಾನಿ ಆಗ್ತದೋ ಕಾಡು ಪ್ರಾಣಿಗಳಿಂದ ಅದಕ್ಕೆ ಒಂದು ಒಳ್ಳೆಯ ಟ್ರಸ್ಟ್ ಮುಖಾಂತರ ಅವರಿಗೊಂದು ಸೇವೆಯನ್ನು ಕೊಡುವ ನಿಟ್ಟಿನಲ್ಲಿ ಸರ್ಕಾರ ಒಂದು ಹೆಜ್ಜೆಯನ್ನು ಇಡಬೇಕು. ಯಾಕಂತ ಹೇಳಿದ್ರೆ ಅರಣ್ಯ ಇಲಾಖೆಯ ಕಾನೂನುಗಳು ಬಹಳ ಕಟ್ಟುನಿಟ್ಟಾಗಿದೆ ಈಗಿನ ದಿನಗಳಲ್ಲಿ. ಹಾಗಾಗಿ ಅದಕ್ಕೊಂದು ಸೂಕ್ತ ಮುತುವರ್ಜಿಯನ್ನು ಸರ್ಕಾರ ವಹಿಸಿದರೆ ಸಾರ್ವಜನಿಕರಿಗೂ ಅನುಕೂಲ ಆಗ್ತದೆ. ಮುಂದಿನ ದಿನಗಳಲ್ಲಿ ಇಂಥ ದುರ್ಘಟನೆಗಳು ನಮ್ಮ ಊರಿನಲ್ಲಿ ಅಥವಾ ಎಲ್ಲೂ ಕೂಡ ಆಗದಿರಲಿ ಅಂತ ನನ್ನ ದೇವರಲ್ಲಿ ಹಾಗೂ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಮೂರು ಜನ ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಣು ಮಕ್ಕಳು, ಒಂದು ಗಂಡು ಮಗ. ಹಾಗಾಗಿ ಅವರಿಗೆ ಉದ್ಯೋಗದ ಕೂಡ ಸಮಸ್ಯೆ ಇದೆ. ಹಾಗೂ ಅವರ ಬಾಲಕೃಷ್ಣ ಶೆಟ್ಟಿಯವರ ಪತ್ನಿ ಕೂಡ ಸೌತಡ್ಕ ಮಹಾಗಣಪತಿ ದೇವಸ್ಥಾನದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಬಾಲಕೃಷ್ಣ ಶೆಟ್ಟಿಯವರ ಪತ್ನಿ ಸುಮಾರು ಒಂದು ಹತ್ತು ವರ್ಷಗಳಿಂದ ದೇವರ ದೇವಸ್ಥಾನದ ಸೇವೆಯನ್ನು, ಸ್ವಚ್ಛತೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಪರ್ಮನೆಂಟ್ ಮಾಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಒಂದು ಮುಂದೆ ಹೆಜ್ಜೆ ಹೋಗಿ ಅವರಿಗೊಂದು ಉದ್ಯೋಗವನ್ನು ಕಲ್ಪಿಸಿ ಅವರಿಗೊಂದು ಬದುಕನ್ನು ಕಟ್ಟಿಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು, ಅದೇ ರೀತಿ ಹೆಣ್ಣು ಮಕ್ಕಳಿಗೂ ಕೂಡ ಒಂದು ಉದ್ಯೋಗವನ್ನು ಕೊಡುವ ನಿಟ್ಟಿನಲ್ಲಿ ನಾವು ಕೂಡ ಶ್ರಮವನ್ನು ಪಡ್ತಾ ಇದ್ದೇವೆ ಊರಿನವರೆಲ್ಲ ಸೇರಿ. ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಇಂತಹ ದುರ್ಘಟನೆಯಾದಂತಹ ಕುಟುಂಬಕ್ಕೆ ಸಹಾಯ ಹಸ್ತವನ್ನು ಮಾಡಬೇಕು ಅಂತ ನನ್ನ ವೈಯಕ್ತಿಕ ನೆಲೆಯಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.